ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಗಂಗಾ ಗಂಗೇತಿ ಯೋ ಬ್ರೂಯಾತ್ ಯೋಜನಾನಾಂ ಶತೈರಪಿ ಮುಚ್ಯತೆ ಸರ್ವಪಾಪೇಭ್ಯೋ ವಿಷ್ಣುಲೋಕಂ ಸ ಗಚ್ಚತಿ. ಅಂದರೆ ನೂರಾರು ಯೋಜನಗಳಷ್ಟು ದೂರದಿಂದಲೂ ಯಾರು ಗಂಗಾ ಗಂಗಾ ಎಂದು ಸ್ಮರಣೆ ಮಾಡುತ್ತಾರೋ ಅವನು ಸರ್ವ ಪಾಪಗಳಿಂದಲೂ ಮುಕ್ತನಾಗಿ ವಿಷ್ಣುಲೋಕಕ್ಕೆ ಹೋಗುತ್ತಾನೆ ಎಂದು ಪದ್ಮಪುರಾಣದಲ್ಲಿ ಹೇಳಲಾಗಿದೆ. ಜ್ಯೇಷ್ಠ ಶುದ್ಧ ದಶಮಿಯಂದು ಪರಮ ಪವಿತ್ರಳಾದ ಗಂಗಾದೇವಿಯು ಜನಿಸಿದ ದಿನವಾಗಿದೆ. ಗಂಗಾ ನದಿ ಎಂದರೆ ಪರಮಾತ್ಮನ ಪಾದವನ್ನು ತೊಳೆದ ನೀರು. ಗಂಗೆಗೆ ಸಮನಾದ ತೀರ್ಥ ಇನ್ನೊಂದು ಇಲ್ಲ. ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡುವಾಗ ಶಂಖ, ಚಕ್ರ, ಗದಾ, ಪದ್ಮಗಳನ್ನು ಧಾರಣೆ ಮಾಡಿದ ಮಾಧವ ರೂಪಿ ಭಗವಂತನನ್ನು ಸ್ಮರಣೆ ಮಾಡಬೇಕು. ಗಂಗೆಯು ವರುಣದೇವರ ಪತ್ನಿ. ಜ್ಯೇಷ್ಠ ಶುದ್ಧ ಪ್ರತಿಪದೆಯಿಂದ ದಶಮಿವರೆಗೆ ದಶಹರ ಎಂದು ಕರೆಯುತ್ತಾರೆ. ತ್ರಿವಿಕ್ರಮರೂಪಿ ಭಗವಂತನ ಪಾದದ ಅಂಗುಟದಿಂದ ಜನಿಸಿದ ಗಂಗಾದೇವಿಯು ಪರಮ ಪವಿತ್ರಳಾಗಿದ್ದಾಳೆ. ಭಗವಂತ ತ್ರಿವಿಕ್ರಮ ರೂಪವನ್ನು ತಾಳಿದಾಗ ಅವನ ಅಂಗುಟಾಗ್ರ ಬ್ರಹ್ಮಾಂಡ ಕಟಾಹಕ್ಕೆ ತಾಗಿ, ಅಂದರೆ ಹೆಬ್ಬೆರಳಿನ ಉಗುರು ಬ್ರಹ್ಮಾಂಡ ಕಟಾಹಕ್ಕೆ ತಾಗಿ ಅಲ್ಲಿಂದ ನೀರು ಹರಿಯಲಾರಂಭಿಸುತ್ತದೆ. ಆ ಪವಿತ್ರ ನೀರನ್ನು ಬ್ರಹ್ಮದೇವರು ತನ್ನ ಕಮಂಡಲದಲ್ಲಿ ತುಂಬಿಕೊಂಡು ಭಗವಂತನ ಪಾದವನ್ನು ತೊಳೆಯುತ್ತಾರೆ. ನಂತರ ಅದೇ ನೀರು ಹಿಮಾಲಯದಿಂದ ಬಂದು ನಂತರ ದೇವಲೋಕದಿಂದ ರಭಸದಿಂದ ಬರ್ತಿರುವಾಗ ರುದ್ರದೇವರು ಆ ನೀರನ್ನು ತನ್ನ ಜಟೆಯಲ್ಲಿ ಬಂಧಿಸಿ ಇಡುತ್ತಾರೆ. ಆ ಆದ್ದರಿಂದ ರುದ್ರದೇವರನ್ನು ವ್ಯೋಮಕೇಶ ಎಂದು ಕರೆಯುತ್ತಾರೆ. ನಂತರ ಭಗೀರಥನು ರುದ್ರದೇವರನ್ನು ಪ್ರಾರ್ಥಿಸಿ ಆ ಗಂಗೆಯನ್ನು ಭೂಲೋಕಕ್ಕೆ ತರುತ್ತಾನೆ. ಭಗೀರಥನ ಪ್ರಯತ್ನದಿಂದ ಗಂಗೆ ಭೂಲೋಕಕ್ಕೆ ಬಂದಿರುವುದರಿಂದ ಅವಳನ್ನು ಭಾಗೀರಥಿ ಎಂದು ಕರೆಯುತ್ತಾರೆ. ಗಂಗೆಯಿಂದ ಸಗರ ಚಕ್ರವರ್ತಿಯ ಅರವತ್ತು ಸಾವಿರ ಮಕ್ಕಳಿಗೆ ಸದ್ಗತಿ ದೊರೆಯುತ್ತದೆ. ಗಂಗೆ ಬರುವ ಮಾರ್ಗದಲ್ಲಿ ಜನ್ನೂ ಋಷಿಗಳ ಆಶ್ರಮವು ನೀರಿನಲ್ಲಿ ಕೊಚ್ಚಿ ಹೋಗಿ ಆಗ ಜನ್ನು ಋಷಿಗಳನ್ನು ಪ್ರಾರ್ಥಿಸಿದಾಗ ಜನ್ನು ಋಷಿಗಳು ತಮ್ಮ ಕಿವಿಯಿಂದ ಗಂಗೆಯನ್ನು ಹೊರಗೆ ಬಿಟ್ಟಿರುವುದರಿಂದ ಗಂಗೆಗೆ ಜಾಹ್ನವಿ ಎಂದು ಹೆಸರು ಬರುತ್ತದೆ. ಇಂಥ ಪರಮ ಪವಿತ್ರಳಾದ ಗಂಗೆಯನ್ನು ಜ್ಯೇಷ್ಠ ಮಾಸದ ಶುದ್ಧ ಪ್ರತಿಪದೆಯಿಂದ ದಶಮಿವರೆಗೆ ಹತ್ತು ದಿನ ಪೂಜಿಸಬೇಕು. ದಶಮಿ ದಿನ ವಿಶೇಷವಾಗಿ ಗಂಗಾ ಪೂಜೆಯನ್ನು ಮಾಡಬೇಕು. ಆ ದಿನ ಹತ್ತು ಬಗೆಯ ಹಣ್ಣುಗಳನ್ನು ನೈವೇದ್ಯ ಮಾಡಿ ಹತ್ತು ಬಗೆಯ ಹೂಗಳಿಂದ ಅರ್ಚಿಸಿ ಗಂಗೆಯನ್ನು ಪೂಜಿಸಬೇಕು. ಗಂಗಾದೇವಿಯನ್ನು ಜ್ಯೇಷ್ಠ ಮಾಸದ ಶುದ್ಧ ಪ್ರತಿಪದೆಯಿಂದ ದಶಮಿವರೆಗೆ ಹತ್ತು ದಿನ ಪೂಜಿಸುವುದರಿಂದ ನಮ್ಮ ಹತ್ತು ಬಗೆಯ ಪಾಪಗಳು ನಾಶವಾಗುತ್ತವೆ. ಅದಕ್ಕೆ ಅವಳಿಗೆ ದಶಹರ ಎಂದು ಹೆಸರು. ಹತ್ತು ಬಗೆಯ ಪಾಪಗಳು ಯಾವುವು ಎಂದರೆ, ಮೂರು ಬಗೆಯ ದೈಹಿಕ ಪಾಪಗಳು, ನಾಲ್ಕು ವಿಧದ ವಾಚನಿಕ ಪಾಪಗಳು, ಮೂರು ಮಾನಸಿಕ ಪಾಪಗಳು, ಒಟ್ಟು ಹತ್ತು ಬಗೆಯ ಪಾಪಗಳು ಈ ಗಂಗಾ ಪೂಜೆಯನ್ನು ಮಾಡುವುದರಿಂದ ಪರಿಹಾರವಾಗುತ್ತವೆ. ದೈಹಿಕ ಪಾಪಗಳು ಯಾವುವು ಎಂದರೆ, ಪರದ್ರವ್ಯ ಅಪಹಾರ, ಪರರಿಗೆ ಹಿಂಸೆ ಕೊಡುವುದು, ಪರಸ್ತ್ರೀ ಅಥವಾ ಪರಪುರುಷರ ಸಂಗ ಮಾಡುವುದು. ಈ ಮೂರು ದೈಹಿಕ ಪಾಪಗಳು ಹಾಗೂ ವಾಚನಿಕ ಪಾಪಗಳು ಯಾವುವೆಂದರೆ, ಸುಳ್ಳು ಹೇಳುವುದು, ಕಠೋರವಾಗಿ ಮಾತನಾಡುವುದು, ಚಾಡಿ ಹೇಳುವುದು, ಅಸಂಬದ್ಧ ಪ್ರಲಾಪ. ಈ ನಾಲ್ಕು ಬಗೆಯ ವಾಚನಿಕ ಪಾಪಗಳು ಹಾಗೂ ಮಾನಸಿಕ ಪಾಪಗಳು ಯಾವುವೆಂದರೆ, ಅಲಭ್ಯ ವಸ್ತುಗಳ ಆಸೆ ಮಾಡುವುದು, ದ್ರೋಹ ಚಿಂತನೆ ಮಾಡುವುದು, ಇನ್ನೊಬ್ಬರಿಗೆ ಕೇಡು ಬಯಸುವುದು, ಇವು ಮಾನಸಿಕ ಪಾಪಗಳು. ಅಂದರೆ ಒಟ್ಟು ಹತ್ತು ಬಗೆಯ ಪಾಪಗಳು ಈ ಜ್ಯೇಷ್ಠ ಮಾಸದಲ್ಲಿ ಹತ್ತು ದಿನ ಗಂಗಾದೇವಿ ಪೂಜೆಯನ್ನು ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಗಂಗೆಯ ಸ್ಮರಣೆಯಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗಿ ಕೊನೆಯಲ್ಲಿ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ. ಶ್ರೀ ವರಾಹ ಪುರಾಣದಲ್ಲಿ ಗಂಗೆಯ ಹನ್ನೆರಡು ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಗಂಗೆಯ ಆ ದ್ವಾದಶ ನಾಮಗಳು ಯಾವುವು ಎಂದರೆ, ನಳಿನಿ, ನಂದಿನಿ, ಸೀತಾ, ಮಾಲತಿ, ಮಲಾಪಹ, ವಿಷ್ಣುಪಾದಾಬ್ಜ, ಸಂಭೂತಗಂಗಾ, ತ್ರಿಪಥಗಾಮಿನಿ, ಭಾಗೀರಥಿ, ಭೋಗವತಿ, ಜಾಹ್ನವಿ, ತ್ರಿದಶೇಶ್ವರಿ ಇವು ಹನ್ನೆರಡು ಗಂಗಾದೇವಿಯ ನಾಮಗಳಾಗಿವೆ. ಗಂಗಾದೇವಿಯ ಪೂಜೆಯನ್ನು ಮಾಡುವಾಗ ಗಂಗಾದೇವಿಯ ಈ ದ್ವಾದಶ ನಾಮಗಳನ್ನು ಹೇಳಿಕೊಳ್ಳಬೇಕು. ಇಲ್ಲವಾದರೆ ಗಂಗಾದೇವಿಯ ಹಾಡನ್ನು ಹೇಳಿಕೊಳ್ಳಬಹುದು. ಹೀಗೆ ಪರಮ ಪವಿತ್ರಳಾದ ಗಂಗಾದೇವಿಯು ಈ ಜ್ಯೇಷ್ಠ ಮಾಸದ ದಶಮಿಯಂದು ಜನಿಸಿದ್ದಾಳೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿ ದಿನ ವಿಶೇಷವಾಗಿ ಗಂಗಾ ಪೂಜೆ ಮಾಡಬೇಕು. ಅಂದರೆ ಕಾಶಿ ಬದರಿ ಕ್ಷೇತ್ರದಿಂದ ತಂದಂತಹ ಗಂಗಾ ಗಿಂಡಿಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇಲ್ಲದಿದ್ದರೆ ಕಲಶದಲ್ಲಿ ಶುದ್ಧ ನೀರನ್ನು ತುಂಬಿ ಅದರಲ್ಲಿ ಗಂಗೆಯನ್ನು ಆವಾಹನೆ ಮಾಡಿ ಗಂಗಾ ಪೂಜೆಯನ್ನು ಮಾಡಬಹುದಾಗಿದೆ. ಆ ದಿನ ಹತ್ತು ತರಹದ ಹೂವಿನಿಂದ ಅರ್ಚನೆ ಮಾಡಿ, ಹತ್ತು ತರಹದ ಹಣ್ಣುಗಳನ್ನು ನೈವೇದ್ಯ ಮಾಡಿ, ಹತ್ತು ದಂಪತಿಗಳಿಗೆ ದಾನ ಭೋಜನ ಮಾಡಿಸಬೇಕು. ಹಾಗೂ ಗಂಗಾದೇವಿಗೆ ಅರಿಶಿಣ, ಕುಂಕುಮ, ಬಳೆ ಹಾಗೂ ಮಂಗಳ ದ್ರವ್ಯಗಳನ್ನು ಇಟ್ಟು ಉಡಿಯನ್ನು ತುಂಬಬೇಕು. ನಂತರ ಒಬ್ಬ ಮುತ್ತೈದೆಗೆ ಕರೆದು ಅರಿಶಿಣ, ಕುಂಕುಮ, ತೆಂಗಿನಕಾಯಿ, ಬ್ಲೌಸ್ ಪೀಸು, ಮಂಗಳ ದ್ರವ್ಯಗಳು ಇವುಗಳನ್ನೆಲ್ಲವನ್ನು ಒಬ್ಬ ಮುತ್ತೈದೆಗೆ ಕರೆದು ಉಡಿಯನ್ನು ತುಂಬಬೇಕು.